ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತರಿಗೂ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕೆಲವೊಬ್ಬೊಬ್ಬರು ನನ್ನ ಹತ್ರ ಕೇಳ್ತಾ ಇರ್ತೀರ, ಗುರುಗಳೇ ಯಾಕೋ ಮನೆಯಲ್ಲಿ ಏಳಿಗೆ ಸಿಗ್ತಾ ಇಲ್ಲ, ಬರ್ತಕ್ಕಂಥದ್ದೆಲ್ಲ ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ, ಜಾತಕ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ ಅಂತಕ್ಕಂಥದ್ದನ್ನು ಕೇಳ್ತಲೇ ಇರ್ತೀರ. ಸರ್ವೇ ಸಾಮಾನ್ಯ. ಭಾಳ ಮುಖ್ಯವಾಗಿ ವಾಸ್ತುವಿನ ಪ್ರಕಾರ ಈ ಎರಡು ಸ್ಥಾನಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಯಾವ ಎರಡು ಸ್ಥಾನಗಳು? ಒಂದು ಪಶ್ಚಿಮ ಮತ್ತು ದಕ್ಷಿಣ. ಇವೆರಡು ಕ್ಷೇತ್ರಗಳು ಯಾವ ರೀತಿಯಾಗಿರಬೇಕಾಗ್ತದೆ, ಯಾಕೆ ಮನೆಯಲ್ಲಿ ಏಳಿಗೆ ಸಿಗೋದು ಕಷ್ಟ ಆಗ್ತದೆ, ಇದು ಮೋಸ್ಟ್ ಇಂಪಾರ್ಟೆಂಟ್. ಇವೆರಡು ಕ್ಷೇತ್ರಗಳೇನಾದರೂ ನಿಮ್ಮ ಮನೆಯಲ್ಲಿ ಕೆಟ್ಟೋಗಿದ್ದರೆ ನೂರಕ್ಕೆ ನೂರು ಭಾಗ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇಲ್ಲ ಯಜಮಾನನ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಮನೆಯಲ್ಲಿ ಸರಿಯಾಗಿ ಹೆಣ್ಣು ಮಕ್ಕಳಿದ್ದರೆ, ಅಂದರೆ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದರೆ ತಾವು ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯ ಸರಿ ಇಲ್ಲದಲೇ ಹೋಗಬಹುದು. ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಮಸ್ಯೆ ಬರ್ಬೋದು, ನಿಂದನೆಗಳು ಸಿಗ್ತಕ್ಕಂಥದ್ದಿರುತ್ತೆ, ಅನೇಕ ರೀತಿಯಾದಂಥ ಸಾಲ ಸೂಲಗಳು ಆಗ್ತಕ್ಕಂಥದ್ದಿರುತ್ತೆ, ಗಂಡ ಹೆಂಡತಿಯ ನಡುವೆ ಮ್ಯಾಕ್ಸಿಮಮ್ ವೈಮನಸ್ಸುಗಳು ಬರಬಹುದು, ಸಾಂಸಾರಿಕ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ವ್ಯಾಜ್ಯಗಳು ಪ್ರಾರಂಭವಾಗಬಹುದು, ಆಸ್ತಿ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಬಂದೇ ಬರ್ತದೆ. ಇದು ಅಷ್ಟೇ ಸತ್ಯ. ಹೇಗೆ ಆ ಸ್ಥಾನಗಳನ್ನು ನಾವು ನೋಡ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಸರ್ವೇ ಸಾಮಾನ್ಯವಾಗಿ ನೋಡಿ, ಈಗಿನ ಒಂದು ಟ್ರೆಂಡ್ ನೋಡಿದ್ರೆ ಎಲ್ಲ ವಾಸ್ತುವಿನ ಪ್ರಕಾರ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಮಾಡ್ತಾರೆ. ಕೆಲವೊಬ್ಬೊಬ್ಬರು ಮ್ಯಾಕ್ಸಿಮಮ್ ಮಾಡಿರಲ್ಲ. ಆ ಸ್ಥಾನ ನಾನು ನೋಡಿರ್ತೀನಿ, ಬೇಕಾದಷ್ಟು ಮನೆಗಳನ್ನು ನೋಡಿದ್ದೇನೆ, ಮ್ಯಾಕ್ಸಿಮಮ್ ಎಲ್ಲೂ ಪ್ರಾಬ್ಲಮ್ ಬರಲ್ಲಪ್ಪ. ಎರಡು ಸ್ಥಾನಗಳನ್ನು ಪ್ರಾಬ್ಲಮ್ ಬಂದೇ ಬರ್ತದೆ. ಅದು ನಾನು ಹೇಳ್ದಾಗೆ ಒಂದು ದಕ್ಷಿಣ, ಹಾಗೆ ಪಶ್ಚಿಮ. ನೋಡಿ, ಈ ಕ್ಷೇತ್ರಗಳು ನಿಮ್ಮಲ್ಲಿ ಈ ಥರ ಇದೆಯಾ ನೋಡ್ಕೊಳ್ಳಿ. ದಕ್ಷಿಣ ಮತ್ತು ಪಶ್ಚಿಮ ತಗ್ಗಾಗಿದೆಯಾ ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ವಾಟರ್ ವಾಟರ್ ಇದನ್ನಂತ ಮಾಡ್ತಾರೆ, ಆ ವಾಟರ್ ಇದು ಮಾಡಿದಾಗ ಮ್ಯಾಕ್ಸಿಮಮ್ ಆ ಕಡೆ ನೀರು ಹರಿತಾ ಇದೆಯಾ ನೋಡ್ಕೊಳ್ಳಿ. ಜೊತೆಗೆ ಆ ಕ್ಷೇತ್ರದಲ್ಲಿ ಹೇಗೆ ಇದೆ ನೋಡ್ಕೊಳ್ಳಿ, ಜಾಗ ಜಾಸ್ತಿ ಎಕ್ಸ್ಟೆಂಡ್ ಮಾಡಿದ್ದೀರಾ ನೋಡ್ಕೊಳ್ಳಿ. ಪಶ್ಚಿಮ ಮತ್ತು ದಕ್ಷಿಣ ಇವೆರಡು ಭಾಗಗಳನ್ನು ನೋಡ್ಕೋಬೇಕಾಗ್ತದೆ. ಆ ಜಾಗದಲ್ಲಿ ತುಂಬ ಸ್ಪೇಸ್ ಬಿಟ್ಟಿದ್ದೀರಾ, ಆ ಕ್ಷೇತ್ರವನ್ನು ಬೆಳೆಸಿದ್ದೀರಾ ನೋಡ್ಕೊಳ್ಳಿ. ಜೊತೆಗೆ ನೀವು ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಉತ್ತರ ಭಾಗಕ್ಕೆ ಅಥವಾ ಪಶ್ಚ ಪೂರ್ವ ಭಾಗಕ್ಕೆ ಹೆಚ್ಚಿನದಾಗಿ ತೂಕವನ್ನು ಹಾಕಿದ್ದೀರಾ, ಆ ಕಡೆ ತೂಕ ಇಲ್ಲ ನೋಡ್ಕೊಳ್ಳಿ. ಇದು ಮ್ಯಾಕ್ಸಿಮಮ್ ಈ ಥರ ತಪ್ಪುಗಳನ್ನು ಮಾಡಿರ್ತಾರೆ.
ಜೊತೆಗೆ ತುಂಬ ತಗ್ಗು ಟೆರಸ್ ಈ ಥರ ಇರ್ತಕ್ಕಂಥದ್ದು ಇರುತ್ತೆ. ಯಾವಾಗಲೂ ಪಶ್ಚಿಮಕ್ಕೆ ಓಟ ಕೊಟ್ಟಿರ್ತೀರ ಅಥವಾ ದಕ್ಷಿಣಕ್ಕೆ ಓಟ ಕೊಟ್ಟಿರ್ತೀರ, ಅಲ್ಲೂ ಸಮಸ್ಯೆ ಬರ್ತದೆ. ಇಲ್ಲ ನೈಋತ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡಿರ್ತೀರ, ಮ್ಯಾಕ್ಸಿಮಮ್ ಇದು ಸಮಸ್ಯೆ ಬರುತ್ತೆ. ನಾನು ಆಲ್ರೆಡಿ ಅದನ್ನು ಹೇಳಿದ್ದೇನೆ, ಯಜಮಾನನಿಗೆ ಯಾವ ರೀತಿ ಸಮಸ್ಯೆ ಬರುತ್ತೆ ಅಂತ. ಇವೆರಡೂ ಕ್ಷೇತ್ರಗಳು ಬಹಳ ಮುಖ್ಯವಾಗಿ ನಾವು ಏನಂತ ಕರೆದ್ವಿ, ಆ ಎರಡು ಕ್ಷೇತ್ರಗಳನ್ನು ಪೈಸಾಚಿಕ್ ಝೋನ್ ಅಂತ ಕರೆದ್ವಿ. ರಾಕ್ಷಸತ್ವ ಇರ್ತಕ್ಕಂಥದ್ದಿರುತ್ತೆ. ಯೂಶಲಿ ಆ ಕಡೆ ನೋಡಿ ಸ್ವಾಮಿ, ಯಾವಾಗಲೂ ಕೂಡ ನಾವು ದಕ್ಷಿಣದಲ್ಲಿ ದಪ್ಪ ದಪ್ಪ ಗೋಡೆಗಳನ್ನು ಹಾಕ್ತೇವೆ, ಪಶ್ಚಿಮದಲ್ಲಿ ದಪ್ಪ ದಪ್ಪ ಗೋಡೆಗಳನ್ನು ಹಾಕ್ತೇವೆ, ಎತ್ತರಕ್ಕೆ ಮ್ಯಾಕ್ಸಿಮಮ್ ಕಟ್ತೇವೆ. ಮ್ಯಾಕ್ಸಿಮಮ್ ಎತ್ತರ ದಪ್ಪ ಇದ್ದು ಎತ್ತರ ಮಾಡೇ ಮಾಡ್ತಾರಲ್ಲಿ. ಸರ್ವೇ ಸಾಮಾನ್ಯವಾಗಿ ಇವತ್ತಿನ ದಿನ ಎಲ್ಲ ಕೂರ್ಲಿ ಕಾರ್ಮಿಕರಿಗೂ ಕ ಮೇಸ್ತ್ರಿಗಳಿಗೂ ಎಲ್ಲರಿಗೂ ಕನ್ಸ್ಟ್ರಕ್ಷನ್ ಮಾಡೋರಿಗೆ ಮ್ಯಾಕ್ಸಿಮಮ್ ಈ ವಿಚಾರ ಗೊತ್ತಿರ್ತದೆ. ನಾವು ಆಗೂ ಕೂಡ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ತಪ್ಪು ಮಾಡಿ ತಪ್ಪು ಮಾ ಆಲ್ರೆಡಿ ತಪ್ಪು ಮಾಡಿಬಿಟ್ಟಿದ್ದೀವಿ ಗುರುಗಳೇ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಸರಳವಾಗಿರ್ತಕ್ಕಂಥ ಪರಿಹಾರಗಳಿದೆ, ನೋಡಬೇಕಾಗುತ್ತೆ. ಇನ್ನೊಂದು ನೋಡ್ಕೊಳ್ಳಿ, ನಾನು ಈಗಲೇ ಹೇಳ್ತೀನಿ, ಯಾವತ್ತೂ ಚೌಕಾಕಾರವಾಗಿ ಮನೆ ಇರಬೇಕು, ಆಯತಕಾರವಾಗಿರಬೇಕು, ನಾಲ್ಕು ಮೂಲೆಗಳು ನೈಂಟಿ ಡಿಗ್ರಿಯನ್ನು ಇರಬೇಕು. ಏನು ಹೆಂಗಂದ್ರೆ ಹಂಗೆ ಕಟ್ಟಿರ್ತಾರೆ. ಪಶ್ಚಿಮದಲ್ಲಿ ಕ ಪಶ್ಚಿಮ ಪೂರ್ವ ವಲಯಗಳಲ್ಲಿ ಕೆಲವೊಂದು ತಗ್ಗಾಗಿರುತ್ತೆ, ಒಳಗಡೆ ಬಂದಿರುತ್ತೆ, ತಗೊಂಡಿರ್ತಾರೆ. ಇದೆಲ್ಲ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತದೆ. ಒಂದು ಮನೆ ಸುಖಸ್ಥಾನದ ಮನೆ, ಮನೆಗೆ ಯಾಕಪ್ಪ ನಾವು ಹೋಗ್ತೇವೆ, ಎಲ್ಲೇ ಕೆಲಸ ಮಾಡಿರಲಿ ಮನೆಗೆ ಹೋದಾಗಪ್ಪ ನಾವು ಆರಾಮಾಗಿರ್ಬೇಕಪ್ಪ, ಒಳ್ಳೆ ಕಾಫಿ ಕುಡಿಬೇಕು, ಊಟ ಮಾಡಬೇಕು, ಮಲ್ಕೋಬೇಕು, that's all. ಸುಖಸ್ಥಾನ. ಆ ಸುಖಸ್ಥಾನದಲ್ಲಿ ಸರಿಯಾಗಿಲ್ಲ ಅಂತ ಪಕ್ಷದಲ್ಲಿ ಬಂದಾಗ ಮ್ಯಾಕ್ಸಿಮಮ್ ಎಲ್ಲಿ ಸುಖ ಸಿಗುತ್ತೆ, ಎಲ್ಲಿ ನೆಮ್ಮದಿ ಸಿಗುತ್ತೆ? ನಿಮಗೆ ನೆಮ್ಮದಿನೇ ಅಂದರೆ what is the use? ಕೋಟ್ಯಾಂತರ ರೂಪಾಯಿ ದುಡಿತೀನಪ್ಪ, ಬಿಸ್ನೆಸ್ ಚೆನ್ನಾಗಿ ಬರ್ತದೆ, ದಿವಸಕ್ಕೆ minimum twenty five thousand rupees ನಾನು ದುಡಿತಾ ಇದ್ದೀನಿ, ಮನೇಲಿ ನೆಮ್ಮದಿ ಇಲ್ಲ. This is the reason. ನೆಮ್ಮದಿ ಇಲ್ಲ ಅಂತಕ್ಕಂಥದ್ದೇ ನಾಲ್ಕರ ಸ್ಥಾನ ಇನ್ ಅಸ್ಟ್ರಾಲಜಿ, ಮನೆಯ ಸ್ಥಾನ. ನೋಡ್ಕೊಳ್ಳಿ, ನಾನು ಯಾಕಿಷ್ಟು ಪ್ರಿಸೈಸಾಗಿ ನಿಮ್ಗೆ ಹೇಳ್ತೀನಿ ಅಂದರೆ this is the most dangerous one. ನಾವು ಮನೆ ಕಟ್ತಾ ಆತ್ರದಲ್ಲಿದ್ದೇವೆ, ಮನೆ ಕಟ್ಟಲೇಬೇಕು, ನಾನು ಹೊಸ ಮನೆ ಕಟ್ಟಬೇಕು ಅಂತ ಆತ್ರ ಇದೆ, ಆದರೆ ಸರಿಯಾದಂಥ ವಾಸ್ತು ನಿಮ್ಮಲ್ಲಿಲ್ಲ ಅಂದರೆ ನ್ಯೂನ್ಯತೆಗಳು ಬರ್ತದೆ, ನಿಮ್ಮ ನೆಮ್ಮದಿಯಲ್ಲಿರ್ತದೆ. ನೋಡ್ಕೊಳ್ಳಿ, ಸರಿಯಾದಂಥ ವಾಸ್ತು ಕನ್ಸಲ್ಟೇಷನ್ಸ್ ಮಾಡಿ. ಮ್ಯಾಕ್ಸಿಮಮ್ ನಮ್ಮ ಹತ್ರ ಇರ್ತಕ್ಕಂಥ ಡಯಲ್ ನಂಬರ್ಗೆ ಮಾಡಿದ್ರೆ ಅನೇಕ ರೀತಿಯಾದಂಥ ಸರಳ ವಾಸ್ತುವಿನ ಪರಿಹಾರಗಳನ್ನು ನಾವು ಕೊಡಲಿದ್ದೇವೆ. ನಿಜವಾಗ್ಲೂ ನಿಮಗೆ ಪ್ರಿಸೈಸಾಗಿ ವರ್ಕ್ ಆಗುತ್ತೆ ಕೂಡ. ಏನು ಡೆಮಾಲಿಷ್, ವಿತೌಟ್ ಡೆಮಾಲಿಷ್ ಇಲ್ದಂಗೆ ಈ ಕ್ಷೇತ್ರ ತಗ್ಗಾಗಿದೆ ಗುರುಗಳೇ, ಏನು ಮಾಡ್ಬೋದು? ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳಿದೆ. ಆ ಪರಿಹಾರಗಳನ್ನು ನೀವು ಅಡಾಪ್ಟ್ ಮಾಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಆಯಾ ಕ್ಷೇತ್ರ ಫಲ ಜಿಯೋಪೆಥಿಕ್ ಸ್ಟ್ರೆಸ್ ಅಂತ ನೋಡಿದ್ವಿ ನಾವು. ದೇವಸ್ಥಾನಕ್ಕೆ ಹೋದಾಗ ಒಂದು ರೀತಿಯಾದಂಥ ಮನೋಭಾವ ಇರ್ತದೆ, ಮನೆಯಲ್ಲಿ ಬಂದಾಗ ಒಂದು ರೀತಿಯಲ್ಲಿ ಮನೋಭಾವ ಇರ್ತದೆ, ಒಂದು ಪಾರ್ಕಲ್ಲಿ ಕೂತಿದ್ದೀವಿ ಇಂದ ಒಂದು ರೀತಿಯಾದಂಥ ಮನೋಭಾವ ಬರುತ್ತೆ, ಯಾವುದೋ ಒಂದು ಹಿಲ್ ಸ್ಟೇಷನ್ ಹೋಗ್ತಾ ಇದ್ದೀವಿ ಅಂದಾಗ ಅಲ್ಲೊಂದು ರೀತಿಯಾದಂಥ ಮನೋಭಾವ ಬರುತ್ತೆ ಅಲ್ವಾ? It's a quite normal thinking.
ನಮಗೆ ಆ ಕ್ಷೇತ್ರ ಫಲದಲ್ಲಿ ನಮಗೆ ಯೂಶ್ವಲಿ ಅದರ ಒಂದು ತತ್ವ ಆಧಾರದ ಮೇಲೆ ನಮ್ಮ ಮನಸ್ಥಿತಿ ಇರತಕ್ಕಂಥದ್ದು ಇರುತ್ತೆ. ಅದಕ್ಕೆ ಆಯಾ ಕ್ಷೇತ್ರ ಫಲ ಅಂತ ಕರೆದ್ವಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ತಾವು ಮನೆ ನಿರ್ಮಾಣ ಮಾಡಬೇಕಾದಂಥ ಉತ್ತಮ ಮಾರ್ಗದರ್ಶನವನ್ನು ತಗೊಳ್ಳಿ. ಏನೋ ಕಟ್ತಾ ಇದ್ದೀನಿ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಲ್ವಾ, ಜಸ್ಟ್ ಒಂದು ವಾಸ್ತು ಅನಾಲಿಸಿಸ್ ತಗೊಳ್ಳೋದು is a most important ಅಂತ ನನ್ನ ಭಾವನೆ. ನಾವು ಗೊತ್ತಿಲ್ಲದಲೇ ಅನೇಕ ತಪ್ಪುಗಳನ್ನು ಮಾಡೇ ಮಾಡ್ತೇವೆ, ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಈವನ್ ನಾನು ನಿಮ್ಗೆ ಆಲ್ರೆಡಿ ಯಾವ ಕ್ಷೇತ್ರದಲ್ಲಿ ಡೋರ್ ಇಡಬೇಕು ಅಂತಕ್ಕಂಥದ್ದು ತಿಳಿಸಿದ್ದೇನೆ. ಅನೇಕ ರೀತಿಯಾದ ವಾಸ್ತು ಪ್ರಕಾರಗಳಿದ್ದಾವೆ, ನಮ್ಮಲ್ಲಿ ಚಾನಲನ್ನು ನೋಡ್ಕೊಂಬನ್ನಿ, ನೂರಕ್ಕೆ ನೂರು ಭಾಗ ನಿಮಗೆ ರಿಸಲ್ಟ್ ಸಿಗುತ್ತೆ. ಯಾವ ಕ್ಷೇತ್ರದಲ್ಲಿ ಯಾವ ಫಲಗಳನ್ನು ಸಿಗ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದಂಥ vastu is so many di dimensions, ತುಂಬ ಡೈಮೆನ್ಷನ್ಸ್ ಇರುತ್ತೆ. ಅದರ ಪ್ರಕಾರವಾಗಿ ಕಮರ್ಷಿಯಲ್ ಬಿಸ್ನೆಸ್, ಕಮರ್ಷಿಯಲ್ ಲ್ಯಾಂಡ್ಸ್ ಹೇಗಿರಬೇಕಾಗುತ್ತೆ, ನಾವು ವಾಸ ಮಾಡ್ತಕ್ಕಂಥ ಮನೆ ಹೇಗಿರಬೇಕಾಗುತ್ತೆ, ಯಾವ ದಿಕ್ಕಿಗೆ ಯಾವ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಾವು ತಿಳಿಸ್ಕೊಡ್ತೇವೆ ಸ್ನೇಹಿತರೆ. ಹಾಗಾಗಿ ಮುಖ್ಯವಾಗಿ ಪಶ್ಚಿಮ ಹಾಗೆ ದಕ್ಷಿಣ ಭಾಗಗಳನ್ನು ಸರಿಯಾದಂಥ ರೀತಿಯಲ್ಲಿ ನೋಡ್ಕೊಳ್ಳಿ. ಅಲ್ಲಿ ಎಷ್ಟು ತೂಕ ಹಾಕಕ್ಕೆ ಸಾಧ್ಯತೆ ಇದೆಯೋ ಅಷ್ಟು ತೂಕವನ್ನು ಹಾಕಿ, ತೊಂದರೆ ಇಲ್ಲ, ನಥಿಂಗ್ ಟು ವರಿ. ಎತ್ತರವಾಗಿರಲಿ ಆ ಭೂ ಆ ಕ್ಷೇತ್ರ. ಪಶ್ಚಿಮ ಎಷ್ಟು ಎತ್ತರವಾಗಿದೆಯೋ ಒಳ್ಳೆಯದು, ದಕ್ಷಿಣ ಎಷ್ಟು ಎತ್ತರವಾಗಿದೆಯೋ ಅದು ಒಳ್ಳೆಯದು. ಯಾವುದೇ ಕ್ಷೇತ್ರಗಳನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಯಾವುದೇ ಕ್ಷೇತ್ರಗಳನ್ನು ಬೆಳೆಸ್ಲಿಕ್ಕೆ ಹೋಗಬೇಡಿ. ಅಲ್ಲಿ ತುಂಬ ಭಾರವಾದಂಥ ವಸ್ತುಗಳನ್ನು ಅಲ್ಲಿ ಅಡಾಪ್ಟ್ ಮಾಡಿ. ನಿಮಗೆ ಪೂರ್ವ ಮತ್ತು ಉತ್ತರ ಎಷ್ಟು ಫ್ರೀ ಝೋನ್ ಇರುತ್ತೋ ಮನೆಯಲ್ಲಿ ಅಷ್ಟು ಒಳ್ಳೆಯ ವಾತಾವರಣ ಇರ್ತದೆ. ತೂಕವನ್ನು ಕಡಿಮೆ ಮಾಡಿ, ಉತ್ತರದಲ್ಲಿ ತೂಕ ಕಡಿಮೆ ಮಾಡಿ, ಹಾಗೆ ಪೂರ್ವದಲ್ಲಿ ತೂಕವನ್ನು ಕಡಿಮೆ ಮಾಡಿ. ಇವೆರಡು ಝೋನಲ್ಲಿ ಎಷ್ಟು ಬೇಕಾದರೂ ಲಾಟ್ಸ್ ಆಫ್ ತೂಕವನ್ನು ಹಾಕಿ, ತೊಂದರೆ ಇಲ್ಲ. ಸಾಧ್ಯವಾದಷ್ಟು ಅನೇಕ ರೀತಿಯಾದಂಥ ವಿಚಾರಗಳಿಗೆ ನಮ್ಮ ಚಾನಲ್ ನಂಬರ್ಗೆ ಡಯಲ್ ಮಾಡಿ. ನೂರಕ್ಕೆ ನೂರು ಭಾಗ ನಿಮಗೆ ಸರಿಯಾದಂಥ ಮಾರ್ಗದರ್ಶನ ಕೊಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.